ಶಿಕ್ಷಕರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಮರಿತಿಬ್ಬೇಗೌಡರವರ ಪರವಾಗಿ ಮತಯಾಚನೆಗಿಳಿದ ಮಂಡ್ಯ ಜಿಲ್ಲಾ ನಾಯಕರು. ಶಿಕ್ಷಕರ ಕ್ಷೇತ್ರದಿಂದ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿರುವ ಮರಿತಿಬ್ಬೇಗೌಡರ ಪರವಾಗಿ ಮಂಡ್ಯ ಲೋಕಸಭಾ ಅಭ್ಯರ್ಥಿ ಸ್ಟಾರ್ ಚಂದ್ರು, ವಿಧಾನಪರಿಷತ್ ಸದಸ್ಯ ದಿನೇಶ್ ಗೂಳಿಗೌಡ, ಜಿಲ್ಲಾಧ್ಯಕ್ಷ ಸಿ.ಡಿ ಗಂಗಾಧರ್ ಸೇರಿದಂತೆ ಕಾಂಗ್ರೆಸ್ ಕಾರ್ಯಕರ್ತರು ಮಂಡ್ಯ ವಿಶ್ವವಿದ್ಯಾನಿಲಯದ ಶಿಕ್ಷಕರನ್ನು ಭೇಟಿ ಮಾಡಿ ನಮ್ಮ ಅಭ್ಯರ್ಥಿಗೆ ಮೊದಲ ಪ್ರಾಶಸ್ತ್ಯ ಮತ ನೀಡಿ ಗೆಲ್ಲಿಸಿಕೊಡಬೇಕೆಂದು ಮನವಿ ಮಾಡಿದರು.
ಗೌಡ್ರು ಅವರು ಎಲ್ಲ. ಮಿಂಚು, ನೀ ಹಿಂದೆ ಬಂದ್ಬಿಡಿ. ಸಾಕು.
ಮೇಡಮ್, ಫಸ್ಟ್ ಪ್ರಿಫರೆನ್ಸ್ ಓಟೆ ಕೊಡ್ಬೇಕು ಮೇಡಮ್. Serial number one. ಮೊದಲನೇ ಪ್ರಾಶಸ್ತ್ಯ ಮತನೇ ಕೊಡಬೇಕು. Madam, B S C first year. Intermediate chairman ಅಂತ.
Madam, ಆ ಕಡೆ ಹೋಗ್ಬಿಡಿ ಮೇಡಮ್. ಅಲ್ಲ ಅಲ್ಲ ಆಗ್ಲಿ.
ಫಸ್ಟ್ ಪ್ರಿಫರೆನ್ಸ್ ವೋಟ್ ಕೊಡಬೇಕು. ಸರ್ಕಾರ ಇದೆ ಮೇಡಮ್. ಈಗ ನಿಮ್ಮದು ಪೆನ್ಷನ್ದು ಎಲ್ಲ ಪ್ರಾಬ್ಲಮ್ ಇದೆ. ಇದೆಲ್ಲ ರೂಲಿಂಗ್ ಪಾರ್ಟಿ ಇದ್ದಾಗ ಸ್ವಲ್ಪ ಅನುಕೂಲ ಆಗುತ್ತೆ. ಈಗ ನಿಮ್ಮನ್ನ ಇಲ್ಲಿಗೆ ಹಾಕಿದ್ದಾರೆ ಅವರೇನೆ, ನಮ್ಮ ಜೆ ಡಿ ಆಫೀಸ್. ಮೊದಲು ಎಲ್ಲಿ ಮಾಡ್ತಾ ಇದ್ರಿ? ನಾವು ಅಲ್ಲಿ ಎಕ್ಸ್ಟ್ರಾ ಜಾಸ್ತಿ ಇದ್ದಾರೆ, ಇಲ್ಲಿ ಅಕಾಮಿಡೇಟ್ ಮಾಡಿ. ಈಗ ನಿಮ್ಗೆ ಎಷ್ಟು ಬರ್ತಾ ಇದೆ ಸಂಬಳ? Thirty five. ಮೊದಲು ನೀವು ಸೇರ್ಕೊಂಡಾಗ ಎಷ್ಟು ಬರ್ತಾ ಇತ್ತು? ನಾವು ಜಾಸ್ತಿ ಮಾಡಿದ್ದೀವಲ್ಲ, ಮೂವತ್ತೈದು ಸಾವಿರ ಸಾವಿರ ಕೊಡ್ತಿದ್ದೀವಲ್ವಾ? ದಯವಿಟ್ಟು ನಮಗೆ ಪರ್ಮನೆಂಟ್ ಆಗಿ ಜಾಸ್ತಿ ಮಾಡಿ ಎಲ್ಲ ಮಾಡಿ. ಇದು ಭಾಳ ಒಳ್ಳೆ ಹೆಲ್ಪ್ ಇದೆ. ಮೂವತ್ತೈದು.
ಕೊಡಿ. ಹಾಂ ಹಾಂ ಓಕೆ ಸರ್, ಬನ್ನಿ, ಒಳಗೆ ಬನ್ನಿ.
ಮೇಡಮ್, ಬನ್ನಿ ಈ ಕಡೆ.
ಹಾಂ.
ಮೇಡಮ್, ಬನ್ನಿ ಈ ಕಡೆ. ನೀವು ಹೋಟೆಲ್ಸ್ ಎಲ್ಲ ಈಗಲಾದ್ರೂ ಕಾಣಿಸ್ಬೇಕು ಬನ್ನಿ.
ಹಾಂ, okay.
Madam, serial number one, first preferential vote. Ruling party ಇದೆ, ಸಹಾಯ ಮಾಡ್ಬೋದು. ನೀವು ದಯವಿಟ್ಟು ಮಾಡಿ. ಪಿಂಚನ್ ಗಿಂಚನ್ ಎಲ್ಲ ನಿಮ್ಗೆ ತೊಂದರೆ ಆಗುತ್ತೆ ಆಮೇಲೆ. ನಾವೆಲ್ಲ ಸೆಟಲ್ಮೆಂಟ್
ಸೇರಿದ್ರು ಸರ್, ಫಂಕ್ಷನ್ ಇತ್ತಲ್ಲ, ಎಲ್ಲ ಹೋಗಿದ್ರು.
ಹಾಂ, ಆಯ್ತಣ್ಣ, ಆಯ್ತಣ್ಣ.
ಮೀಡಿಯಾದವರೆಲ್ಲ ಇಲ್ಲಿ ಅವ್ರೆ, ಸರಿ ಇಲ್ಲ.
ಟ್ವೆಂಟಿ ಫೋರ್ ಅವರ್ಸ್ ಆನ್ ಇರ್ಬೇಕು ಇದು. ಕರೆಂಟ್ ಹೋಯ್ತು.
ಬಿದ್ದೋಗವೆ ನೋಡಿ.
ಆರ್ಟ್ಸ್ ಬಿಲ್ಡಿಂಗ್ ಇದೆಯಲ್ಲ, ಇದ್ವಿ ಕ್ಯಾಂಪಲ್ಲಿ ಈಗ ಮರ್ತಿಬೇಗೌಡರು ಅದಕ್ಕೆ ಒಳಗಿದ್ದಾರಾ ಇಲ್ವಾ?
ಹ್ಞೂ, ಹೌದು, ಕಲರ್. ಸರ್, ಮೇಲ್ ಬನ್ನಿ ಸರ್, ಮೇಲ್ ಬನ್ನಿ.
ರೂಲಿಂಗ್ ಪಾರ್ಟಿ ಇರೋದ್ರಿಂದ
ಅಲ್ಲಿ ಬಿಡಿ.
ಬನ್ನಿ ಬರೀ.
ದಯಮಾಡಿ ಎಲ್ಲ ಫಸ್ಟ್ ಪ್ರಿಫರೆನ್ಸ್ ವೋಟ್ ಕೊಡಬೇಕು.
ಕೊಡಿ ಕೊಡಿ ಕಾರ್ಡ್.
ಮರ್ತಿಬೇಗೌಡರು ತಗೊಳ್ಳಿ. ಮರ್ತಿಬೇಗೌಡರಿಗೆ ಮತ ಮಾಡಿಕೊಡ್ಬೇಕು. ಮೊದಲನೇ ಪ್ರಶಸ್ತಿ ಮತನೇ ಕೊಡಬೇಕು ಮರ್ತಿಬೇಗೌಡರಿಗೆ. ದಯಮಾಡಿ ವೋಟ್ ಮಾಡಿಕೊಡಿ ಮರ್ತಿಬೇಗೌಡರಿಗೆ. ಕಾಂಗ್ರೆಸ್ ಅಭ್ಯರ್ಥಿ ಮಾಡ್ಕೊಡಿ.
ಬನ್ನಿ.
ನಮ್ಮ
ಸಿ ಬಿ ನಂಜುಂಡಪ್ಪ ಅವರು.
ಹೌದಾ?
ಕೂಡ ಎರಡು
ಮತ್ತೆ ಸಹಾಯ ಮಾಡಿ.
ಅಲ್ಲೇ ಏಳು ಬ್ಲಾಕ್ ಹೋಗಿದೆ.
ಹೌದಾ?
ದಯಮಾಡಿ
ಆಯ್ತು.
ಮರ್ತಿಬೇಗೌಡರಿಗೆ ತಮ್ಮ ಫಸ್ಟ್ ಪ್ರಿಫರೆನ್ಸ್ ವೋಟ್ ದಯಮಾಡಿ ಕೊಡಬೇಕು.
ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಿ, ಸ್ವಲ್ಪ ರೂಲಿಂಗ್ ಪಾರ್ಟಿ ಇದೆ, ಸಹಾಯ ಆಗುತ್ತೆ. ಪೆನ್ಷನ್ ಈಗ ಎಷ್ಟು ಲೆಕ್ಚರ್ಗೆಲ್ಲ ರೈಸ್ ಮಾಡಿದ್ದೀವಿ ಸ್ಯಾಲ್ರಿ, ಇನ್ನೂ ಆಗ್ಬೇಕಾಗಿದೆ ಭಾಳ ಕೆಲಸ.
ಮೊದಲನೇ ಪ್ರಶಸ್ತಿ ಮತನೇ ಕೊಡಬೇಕು ಮರ್ತಿಬೇಗೌಡರು.
ಸಹಾಯ.
ಅಲ್ಲೇ ಹಿಂದೆ ಇದ್ದಾರೆ ನೋಡಿ.
ಸರ್ ಇಲ್ಲಿ
ಓ ಸರ್,
ನಮಸ್ಕಾರ ಅಣ್ಣ.
ಗುಡಿ ಕೊಡ್ರೆ ನಮ್ಮ ಸ್ನೇಹಿತರು ಎಮ್ ಎಲ್ ಸಿ ಅವರು. ಎಲ್ಲಿ ನಮ್ಮ ಚಂದ್ರನ ಕ್ಯಾಂಡಿಡೇಟ್?
ಹೇಳಿ ಕ್ಯಾನ್ವಸ್
ಕಳೆದ ನಾಲ್ಕು ಅವಧಿಯಿಂದ
ಇಲ್ಲಿ ಬಿಡಿ.
ಸುಶಿಕ್ಷಿತ ಮತದಾರರಂಥ ಶಿಕ್ಷಣ ಕ್ಷೇತ್ರದಿಂದ ಸನ್ಮಾನ್ಯ ಮರಿತಿಬ್ಬೇಗೌಡರನ್ನ ಶಿಕ್ಷಣ ಸಮುದಾಯ ಆ ಪ್ರತಿನಿಧಿಗಳು ಇವತ್ತು ವಿಧಾನ ಪರಿಷತ್ತು, ವಾಗ್ಮಿಗಳು, ಬುದ್ಧಿಜೀವಿಗಳು ಸದನ ಎಂದೇ ಹೆಸರಾಗಿದೆ. ಅಂತಹ ಸದನದಲ್ಲಿ ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ನಿರಂತರವಾಗಿ ಶಿಕ್ಷಕರ ಧ್ವನಿಯಾಗಿ ಸನ್ಮಾನ್ಯ ಮರಿತಿಬ್ಬೇಗೌಡರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಪ್ರೌಢಶಾಲಾ ಶಿಕ್ಷಕರ ಸಮಸ್ಯೆಗಳಿರ್ಬೋದು, ಪಿ ಯು ಕಾಲೇಜು ಲೆಕ್ಚರರ್ಸ್ಗಳ ಸಮಸ್ಯೆ ಇರ್ಬೋದು, ಪದವಿ ಶಿಕ್ಷಣ ಪ್ರಾಧ್ಯಾಪಕರ ಸಮಸ್ಯೆಗಳಿರ್ಬೋದು, ವೈದ್ಯಕೀಯ ಶಿಕ್ಷಣ ಕ್ಷೇತ್ರದ ಪ್ರಾಧ್ಯಾಪಕರ ಸಮಸ್ಯೆಗಳಿರ್ಬೋದು, ತಾಂತ್ರಿಕ ಶಿಕ್ಷಣದ ಉಪನ್ಯಾಸಕರ ಸಮಸ್ಯೆಗಳಿರ್ಬೋದು, ಅವೆಲ್ಲವನ್ನು ಕೂಡ ಸದನದ ಒಳಗೆ ಮತ್ತು ಸದನದ ಹೊರಗೆ ನಿರಂತರವಾಗಿ ಪರಿಹರಿಸಲಿಕ್ಕೆ ಹೋರಾಟವನ್ನು ಅವರ ಆಡಳಿತ ಪಕ್ಷದಲ್ಲಿರಲಿ, ವಿರೋಧ ಪಕ್ಷದಲ್ಲಿರಲಿ ನಿರಂತರವಾಗಿ ಹೋರಾಟ ಮಾಡೋದ್ರ ಮೂಲಕ ಅವರ ಸಮಸ್ಯೆಗಳಿಗೆ ಧ್ವನಿಯಾಗಿ ಸ್ಪಂದಿಸ್ತಾ ಇದ್ದಾರೆ. ಅಂಥ ಒಬ್ಬ ಶಿಕ್ಷಣ ತಜ್ಞರನ್ನು ಶಿಕ್ಷಣ ಸಮುದಾಯ, ಶಿಕ್ಷಕ ಸಮುದಾಯ ಮತ್ತೊಮ್ಮೆ ಅವ್ರನ್ನ ಆಯ್ಕೆ ಮಾಡಬೇಕು ಅಂತೇಳಿ ನಾನು ಮತ್ತು ನಮ್ಮ ಮೈಸೂರು ವಿಶ್ವವಿದ್ಯಾನಿಲಯದ ಮಾಜಿ ಸೆನೆಟ್ ಸಿಂಡಿಕೇಟ್ ಸದಸ್ಯರು, ಕೆ ಪಿ ಸಿ ಸಿ ವಕ್ತಾರ ಅಂತ ಎಚ್ ಎ ವೆಂಕಟೇಶ್ರವರು, ನಮ್ಮ ಮಂಡ್ಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳಾದಂಥ ಸ್ಟಾರ್ ಚಂದ್ರಣ್ಣವರು, ನಮ್ಮ ಕಾರ್ಯಾಧ್ಯಕ್ಷರಾದಂಥ ಚಿದಂಬರಂರವರು, ರಘುನಂದ್ ವಿಜಯಲಕ್ಷ್ಮಿ ರಘುನಂದನ್ರವರು ಎಲ್ಲರೂ ಸೇರಿ ಇವತ್ತು ಒಟ್ಟಾಗಿ ಶಿಕ್ಷಕರನ್ನು ಭೇಟಿ ಮಾಡಿ ಅವ್ರ ಪರವಾಗಿ ನಾವು ಮತಯಾಚನೆಯನ್ನು ಮಾಡಿದ್ದೇವೆ. ಮತ್ತೊಮ್ಮೆ ಮರಿತಿಬ್ಬೇಗೌಡರು ಶಿಕ್ಷಕನ ಕ್ಷೇತ್ರದ ಪ್ರತಿನಿಧಿಯಾಗಿ ಮೇಲ್ಮನೆ ಪ್ರವೇಶ ಮಾಡ್ತಾರೆ, ಶಿಕ್ಷಕರು ಅವ್ರ ಪರವಾಗಿದ್ದಾರೆ, ಅವರ ಕೈ ಹಿಡಿತಾರೆ ಅನ್ನುವಂಥ ಒಂದು ನಂಬಿಕೆ ನಮಗಿದೆ.